ಕೊರೋನಾ ಕಾಲದಲ್ಲಂತೂ ವೈದ್ಯರೆಂದರೆ ಅಪೂರ್ವ, ಭಯಭಕ್ತಿಯಿಂದಲೇ ನಾವೆಲ್ಲ ನೋಡುವಂತಾಗಿದೆ. ಸಂಕಷ್ಟ ಬಂದಾಗ ನಾವೆಲ್ಲ ದೇವರನ್ನ ಪ್ರಾರ್ಥಿಸೋದು ನಮ್ಮ ಪೂರ್ವಜರಿಂದ ನಾವು ಕಲಿತ ಪದ್ಧತಿ. ಆ ದೇವರು ಕಣ್ಣಿಗೆ ಕಾಣಿಸಲಾರ, ಆದ್ರೆ ಕಣ್ಣಿಗೆ ಕಾಣಿಸುವ ದೇವರೆಂದರೆ ವೈದ್ಯರು. ಹೀಗಾಗಿ ನಾವೆಲ್ಲ ವೈದ್ಯರೆಂದರೆ ದೇವರು ಎಂದೇ ಕರೆಯುತ್ತಾರೆ. ಇಂದು ಭಾರತೀಯ ವೈದ್ಯರ ದಿನ. ಹೀಗಾಗಿ ವೈದ್ಯರ ಬಗ್ಗೆ ಜನ ಏನಂತಾರೆ, ವೈದ್ಯರ ದಿನದಂದು ಎಲ್ಲೆಲ್ಲಿ ಅವರನ್ನ ಗೌರವಿಸಿದ್ರು ಎನ್ನುವ ಬಗ್ಗೆ ವರದಿ ಇಲ್ಲಿದೆ ನೋಡಿ. ಈ ವ್ಯಕ್ತಿ ಬದುಕೋದೇ ಕಷ್ಟ ಅಂತ ಮನೆಯವರೇ ಕೈಚೆಲ್ಲಿ ಕುಳಿತ ಸಮಯದಲ್ಲಿಯೂ ಪವಾಡವೆಂಬಂತೆ ವೈದ್ಯರ ಸೇವೆಯಿಂದ ಬದುಕಿ ಬಂದವರು ಅನೇಕರು ನಮ್ಮೆದುರಿದ್ದಾರೆ. ಹೀಗಾಗಿ ವೈದ್ಯರಿಗೂ ಒಂದು ದಿನವನ್ನ ಅನೇಕ ವರ್ಷಗಳಿಂದ ಆಚರಿಸಲಾಗ್ತಿದೆ. ಇಂದು ರೋಗಿಗಳ ಸೇವೆ ಮಾಡಿ ಮರುಜನ್ಮ ನೀಡುವ ಭಾರತೀಯ ವೈದ್ಯರ ದಿನ. ಇಂತಹ ವೈದ್ಯರಿಗೊಂದು ಧನ್ಯವಾದ ಹೇಳುವ ಕಾರ್ಯ ನಮ್ಮೆಲ್ಲರದ್ದಾಗಿದೆ. ಇಡೀ ಮನುಕುಲವನ್ನ ಕೋವಿಡ್ ಎಂಬ ವೈರಸ್ ಆಕ್ರಮಿಸಿಕೊಂಡಾಗ ಲಕ್ಷಾಂತರ ಜನರು ಸೋಂಕಿಗೀಡಾಗಿ ಸಾವಿನ ಜೊತೆ ಸೆಣಸಾಡುತ್ತಿರುವ ಸಮಯದಲ್ಲಿ ತಮ್ಮ ಜೀವ ಲೆಕ್ಕಿಸದೆ ಹಗಲಿರುಳು ಶ್ರಮಿಸಿದವರು ವೈದ್ಯರು. ನಾವೆಲ್ಲ ತಿಳಿದುಕೊಂಡ ಹಾಗೆ ಕೊರೋನಾ ಎರಡನೇ ಅಲೆಗೆ 700ಕ್ಕೂ ಹೆಚ್ಚು ವೈದ್ಯರೇ ಪ್ರಾಣ ಬಿಟ್ಟಿದ್ದಾರೆ. ಇಷ್ಟಾದರೂ ದೇಶವನ್ನ ಕೋವಿಡ್ ಮುಕ್ತವಾಗಿಸಲು ವೈದ್ಯರು ರಾತ್ರಿ ಹಗಲೆನ್ನದೇ ದುಡಿತಾ ಇದ್ದಾರೆ. ಸೋಂಕಿಗೀಡಾದ ಜನರ ಪ್ರಾರ್ಥನೆಯ ಕೂಗು ದೇವರಿಗೆ ಕೇಳಿಸದಾದಾಗ, ಮನೆಯವರನ್ನು ಕಾಣಲು ಸಾಧ್ಯವಾಗದೇ ಇದ್ದಾಗ ಬಳಿ ಬಂದು ಚಿಕಿತ್ಸೆ ನೀಡುವ ಕಣ್ಣಿಗೆ ಕಾಣುವ ದೇವರೇ ವೈದ್ಯರು ಎಂದು ಹೇಳಿದರೆ ತಪ್ಪಿಲ್ಲ.
ಕೋವಿಡ್ನಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇಡೀ ಜಗತ್ತು ಕೋವಿಡ್ ಮಹಾಮಾರಿಯನ್ನ ಎದುರಿಸುತ್ತಿರುವಂತಹ ಸಂದರ್ಭದಲ್ಲಿ ತಮ್ಮ ಪ್ರಾಣದ ಹಂಗನ್ನ ತೊರೆದು ತಮ್ಮ ಮನೆಯವರ ಆರೋಗ್ಯದ ವಿಷಯವನ್ನು ಕೂಡ ಮರೆತು ಕೆಲಸವನ್ನ ಮಾಡಿದ್ದಾರೆ. ಒಂದು ವೇಳೆ ಡಾಕ್ಟರ್ಗಳು ಇರ್ಲಿಲ್ಲ ಅಂತ ಹೇಳಿದ್ರೆ ಆ ಪರಿಸ್ಥಿತಿ ಯಾವ ರೀತಿ ಆಗ್ತಿತ್ತು ಎನ್ನುವಂಥದ್ದನ್ನ ನಮಗೆ ಕಲ್ಪನೆ ಮಾಡ್ಕೊಳ್ಳಿಕ್ಕೂ ಕೂಡ ಸಾಧ್ಯ ಇಲ್ಲ. ಸಹಜವಾದ ಬಟ್ಟೆಗಳ ಉಡುಪುಗಳ ಜೊತೆ ಜೊತೆಗೆ PPE ಕಿಟ್ಗಳನ್ನ ಧರಿಸಿ ಗಂಟೆಗಟ್ಟಲೆ ಆ ರೋಗಿಗಳೊಂದಿಗೆ ಕೆಲಸವನ್ನು ಮಾಡ್ತಾ ಅವರ ಆರೈಕೆಯನ್ನ ಮಾಡ್ತಾ ಈ ರೋಗದ ಜೊತೆ ಜೊತೆಗೆ ಬೇರೆ ಯಾವ್ದಾದ್ರೂ ರೋಗಗಳು, ಅದು ಡಯಾಬಿಟಿಸ್ ಇರ್ಬೋದು, ಹೃದಯ ಸಂಬಂಧಿ ಕಾಯಿಲೆಗಳಿರ್ಬೋದು, ಅಸ್ತಮಾ ಇರ್ಬೋದು, ಆ ಸಂದರ್ಭಗಳಲ್ಲಿ 24 ಗಂಟೆಗಳ ಕೂಡ ಸೇವೆಯನ್ನು ಸಲ್ಲಿಸಿರುವಂತದ್ದು ಅವರ ಋಣವನ್ನ ನಾವು ಯಾರೂ ಕೂಡ ಸಲ್ಲಿಸಲಿಕ್ಕೆ ವಾಪಸ್ ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ ಎನ್ನುವಂತ ಮಾತನ್ನು ಹೇಳ್ತಾ.
ಎಲ್ಲರಿಗೂ ಕೂಡ ವೈದ್ಯ ದಿನಾಚರಣೆಯ ಶುಭಾಶಯಗಳು. ಕಳೆದ 2 ವರ್ಷಗಳಿಂದ ಸತತವಾಗಿ ಕೋವಿಡ್ ಒಂದನೇ ಅಲೆ ಮತ್ತು ಎರಡನೇ ಅಲೆ ಬರ್ತಾ ಇದೆ, ಬಂದಿದೆ ಆಲ್ರೆಡಿ. ಅದಕ್ಕೆ ಸಂಬಂಧಿಸಿದಂತೆ ನಮ್ಮ ತಾಲೂಕು ಹಾಸ್ಪಿಟಲ್ ಇರ್ಬೋದು ಅಥವಾ ಶ್ರೇಯಸ್ ಆಸ್ಪತ್ರೆಯ ವೈದ್ಯರಿರ್ಬೋದು, ಎಲ್ಲ ವೈದ್ಯಾಧಿಕಾರಿಗಳು ಕೂಡ ತಮ್ಮ ಜೀವನ ಪಣಕ್ಕಿಟ್ಟಂತೆ ಒಂದು ಕೊರೋನಾ ವಿರುದ್ಧ ಕೆಲಸವನ್ನ ಮಾಡಿ ತಾಲೂಕಿನ ಒಂದು ಕೋವಿಡ್ ಸಂಖ್ಯೆ ಅತ್ಯಂತ ಗಣನೀಯವಾಗಿ ಕಡಿಮೆ ಆಗೋದಕ್ಕೆ ಶ್ರಮಿಸಿದ್ದಾರೆ. ಅವರೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನ ಈ ದಿನ ನಾನು ತಿಳಿಸ್ಲಿಕ್ಕೆ ಇಷ್ಟ.
ಇಲ್ಲಿಂದ ಕಾರವಾರ ಮೆಡಿಕಲ್ ಕಾಲೇಜಿನ ಎಲ್ಲ ಡಾಕ್ಟರ್ ಸಿಬ್ಬಂದಿಗಳನ್ನು ಇದೇ ಕೊರೋನಾ ಟೈಮಿನಲ್ಲಿ ಎಲ್ಲರಿಗೆ ತುಂಬಾ ತುಂಬಾ ಅಂದ್ರೆ ಹೃದಯದಿಂದ ಸೇವೆ ಮಾಡಿದ್ದಾರೆ. ಆದ್ರೂ ಜೀವನ ಉಳಿಸಿದ್ದಾರೆ. ಅಂತ ಕೆಲಸ ಮತ್ತೆ ಯಾರು ಮಾಡಲಿಲ್ಲ. ಅವ್ರ ಪಾಪ ಅವರು ಮನೆ ಸಹ ಹೋಗ್ಲಿಲ್ಲ ಅಂತ ಕೆಲಸ ಸಿಬ್ಬಂದಿಗಳಾಗಲಿ ನರ್ಸ್ಗಳಾಗಲಿ ಎಲ್ಲರೂ ತುಂಬಾ ಹೃದಯದಿಂದ ಕೆಲಸ ಮಾಡಿದುಂಟು. ಆದ್ರೂ ಒಳ್ಳೆ ಕೆಲಸ ಮಾಡಿದವರು ಯಾರು ಹೇಳಿ ಬರುದಿಲ್ಲ. ಏನೋ ಸ್ವಲ್ಪ ಮಿಸ್ಟೇಕ್ ದಂಡ ಮುಟ್ಟ ಆದ್ರೆ ದೊಡ್ಡ ವಿಷಯ ಮಾಡಿ ಅದು ಇದು ಅದೇ ಗಲಾಟೆ ಮಾಡಿ ಬರ್ತಾರೆ. ಅದು ದಯವಿಟ್ಟು ಇನ್ನು ಮುಂದೆ ಡಾಕ್ಟರಿಗೆ ದೇವರ ನಂಬ್ಕೊಂಡು ಅವರಿಗೆ ರೀತಿಯಿಂದ ವಿಶ್ವಾಸದಿಂದ ಮಾತಾಡಿ ಇಂದಿನ ಮುಂದೆ ಅವರು ಬಹಳ ನಮ್ಮ ಸೇವೆ ಮಾಡಿದ್ದಾರೆ. ಜನ ದೇವರು ಉಳಿಸೋ ಅವ್ರದ್ದೇ ಕೈಲಿದೆ. ದೇವರ ನಂತರ ಅವರೇ ನಮಗೆ ದೇವರು. ಹಾಗೆ ನಾನೇ ನನ್ನ ಕಡೆಯಿಂದ 3-4 ಕೇಸ್ ಹೊರಸಿದುಂಟು. ಅಮಿತ್ ಕಾಮತ್ ಆಗ್ಲಿ, ಅವ್ರು ಒಂದ್ ಮಾತು ಹೇಳಿದ್ರೆ ಯಾವತ್ತು ಬರ್ತಾನೆ ನನ್ನ ಕೇಳಿಕೆ ಎಲ್ಲ ಡಾಕ್ಟರ್ದು ಇಲ್ಲ ಅಂತ ಹೇಳಿದ್ರೆ ನಾವು ಬಡವರಿಗೆ ನಾನು ತಗೊಂಡ್ ಹೋಗ್ತೇನೆ ಅಲ್ಲಿ. ಈಗಾಗ್ಲೇ ನಾನು ಮಣಿಪಾಲಿಗೆ ಮಂಗಳೂರಿಗೆ ಕಳ್ಸಿಕೊಡ್ತೇನೆ. ಅವರಿಂದ ನಮಗೆ ಇಲ್ಲಿ ತುಂಬಾ ಹೆಲ್ಪ್ ಮಾಡಿದ್ರು.
ಇನ್ನು ಯಲ್ಲಾಪುರ ತಾಲೂಕಿನ ಗುಳ್ಳಾಪುರದಲ್ಲಿ ವೈದ್ಯ ದಿನಾಚರಣೆಯ ನಿಮಿತ್ತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವತಿಯಿಂದ ವೈದ್ಯರುಗಳಿಗೆ ಆತ್ಮೀಯವಾಗಿ ಸನ್ಮಾನಿಸುವ ಮೂಲಕ ಗೌರವವನ್ನ ಅರ್ಪಿಸಿದರು. ಸಂಘದ ತಾಲೂಕು ಕಾರ್ಯನಿರ್ವಾಹಕ ದತ್ತಾತ್ರೇಯ ಭಟ್ ಮಾತನಾಡಿ, ಕೋವಿಡ್ ಪ್ರಾರಂಭದ ಸಮಯದಲ್ಲಿ ಗ್ರಾಮೀಣ ಜನರಲ್ಲಿದ್ದ ಕೋವಿಡ್ ಬಗೆಗಿನ ಆತಂಕವನ್ನ ದೂರ ಮಾಡಿ ಜನರಲ್ಲಿ ಆತ್ಮವಿಶ್ವಾಸವನ್ನ ಹೆಚ್ಚಿಸುವ ಮೂಲಕ ಜನರೊಂದಿಗೆ ಕರ್ತವ್ಯ ನಿರ್ವಹಿಸುತ್ತಿರುವ ಗುಳ್ಳಾಪುರದ ವೈದ್ಯರುಗಳಾದ ಡಾಕ್ಟರ್ ಶ್ರೀಕಾಂತ್ ಎಂ ಉಪಾಧ್ಯಾಯ ಹಾಗೂ ಡಾಕ್ಟರ್ ಗುರುರಾಜ್ ಶೆಟ್ಟಿಯವರಿಗೆ ಗೌರವವನ್ನ ಸಮರ್ಪಿಸುತ್ತಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಹಿರಿಯ ಧುರೀಣರು ಹಾಗೂ ಸಾಮಾಜಿಕ ಕಾರ್ಯಕರ್ತ ಶ್ರೀಕಾಂತ್ ಡಿ ಶೆಟ್ಟಿ, ಸಂಘದ ತಾಲೂಕು ಸಹ ಕಾರ್ಯವಾಹಕ ದತ್ತಾತ್ರೇಯ ಭಟ್, ಸಾಮಾಜಿಕ ಕಾರ್ಯಕರ್ತ ಜಿಆರ್ ಭಟ್, ಗೋಪಾಲಕೃಷ್ಣ ವೈದ್ಯ, ಸದಾಶಿವ ಹೆಗಡೆ ಹಾಗೂ ಸಂಘದ ಸ್ವಯಂ ಸೇವಕರು ಹಾಗೂ ಊರ ನಾಗರಿಕರು ಉಪಸ್ಥಿತರಿದ್ದರು. ಇನ್ನು ದಾಂಡೇಲಿ ಲಯನ್ಸ್ ಕ್ಲಬ್ನವರು ಸರ್ಕಾರಿ ಆಸ್ಪತ್ರೆಯ ವೈದ್ಯರ ದಿನಾಚರಣೆಯ ಶುಭಾಶಯವನ್ನ ಕೋರಿದ್ರು. ಲಯನ್ಸ್ ಕ್ಲಬ್ನ ಅಧ್ಯಕ್ಷೆ ಅನ್ನಪೂರ್ಣ ಬ್ಯಾಕೋಡ್, ಕಾರ್ಯದರ್ಶಿ ನಾಗರತ್ನ ಹೆಗಡೆ ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಕಾರವಾರದ ಲಯನ್ಸ್ ಕ್ಲಬ್ ವತಿಯಿಂದ ಭಾರತೀಯ ವೈದ್ಯ ದಿನಾಚರಣೆ ಅಂಗವಾಗಿ ಕ್ರಿಮ್ಸ್ ನಿರ್ದೇಶಕ ಡಾಕ್ಟರ್ ಗಜಾನನ್ ನಾಯ್ಕ್, ಜಿಲ್ಲಾ ಸರ್ಜನ್ ಡಾಕ್ಟರ್ ಶಿವಾನಂದ್ ಕುಡ್ತರ್ಕರ್ ಹಾಗೂ ಡಿಎಚ್ಒ ಡಾಕ್ಟರ್ ಶರದ್ ನಾಯ್ಕ್ ಅವರನ್ನ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಕ್ರಿಮ್ಸ್ ಆಡಳಿತಾಧಿಕಾರಿಯಾಗಿ ಅಧಿಕಾರ ಸ್ವೀಕರಿಸಿದ ಅಪೇಕ್ಷಾ ಪವಾರ್ ಅವರನ್ನ ಕೂಡ ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಕ್ರಿಮ್ಸ್ ನಿರ್ದೇಶಕ ಡಾಕ್ಟರ್ ಗಜಾನನ್ ನಾಯ್ಕ್, ವೈದ್ಯ ಸೇವೆ ಅನನ್ಯವಾದುದು. ವೈದ್ಯರ ಜೊತೆಗೆ ಲಯನ್ಸ್ ಕ್ಲಬ್ನ ಸಹಕಾರ ಸದಾ ಇದೆ, ಮುಂದೆಯೂ ಇರಲಿ. ಕ್ರಿಮ್ಸ್ನ ಎಲ್ಲಾ ವೈದ್ಯರು ಹಾಗೂ ಸಿಬ್ಬಂದಿಗಳು ಸಾರ್ವಜನಿಕರಿಗೆ ಉತ್ಕೃಷ್ಟವಾದ ಸೇವೆ ನೀಡುತ್ತಿದ್ದಾರೆ ಎಂದರು. ಜಿಲ್ಲಾ ಸರ್ಜನ್ ಡಾಕ್ಟರ್ ಶಿವಾನಂದ್ ಕುಡ್ತರ್ಕರ್ ಮಾತನಾಡಿ, ವೈದ್ಯರ ಸೇವೆಯನ್ನ ಗುರುತಿಸಿ ಸನ್ಮಾನಿಸುತ್ತಿರುವುದು ಸ್ವಾಗತಾರ್ಹ. ಎಂಜೆಎಫ್ ಲಯನ್ಸ್ ಇಬ್ರಾಹಿಂ ಕಲ್ಲೂರ್ ಸಾಮಾಜಿಕ ಕಳಕಳಿ ಹಾಗೂ ಸೇವೆ ಅವರ್ಣನೀಯ ಎಂದರು. ಇನ್ನು ಡಿಎಚ್ಒ ಡಾಕ್ಟರ್ ಶರದ್ ನಾಯ್ಕ್ ಮಾತನಾಡಿ, ಕೋವಿಡ್ ಸೋಂಕು ಬಂದ ಮೇಲೆ ವೈದ್ಯರ ಮಹತ್ವ ಜನರಿಗೆ ಅರಿವಾಗಿದೆ ಎಂದರು. ಕ್ರಿಮ್ಸ್ನ ಆಡಳಿತಾಧಿಕಾರಿ ಅಪೇಕ್ಷಾ ಪವಾರ್ ಮಾತನಾಡಿದರು. ಲಯನ್ಸ್ ಕ್ಲಬ್ ಅಧ್ಯಕ್ಷ ಎಂಜೆಎಫ್ ಲಯನ್ಸ್ ಇಬ್ರಾಹಿಂ ಕಲ್ಲೂರ್ ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿದರು. ಕಾರ್ಯಕ್ರಮದಲ್ಲಿ 21-22ರ ಸಾಲಿನ ಅಧ್ಯಕ್ಷೆ ಲಯನೆಸ್ ಐಶ್ವರ್ಯ ಮಾಸೂರ್ಕರ್, ಲಯನ್ಸ್ ಪದಾಧಿಕಾರಿಗಳಾದ ಇಮ್ತಿಯಾಜ್ ಬುಖಾರಿ, ಖಜಾಂಚಿ ಅಲ್ತಾಫ್ ಶೇಖ್, ಮಂಜುನಾಥ್ ಪವಾರ್, ಎಲ್ಎಂ ಪ್ರಭು, ಪ್ರೀತಂ ಮಾಸೂರ್ಕರ್, ಪಿಎನ್ ಕುವಾಳೇಕರ್, ವಿನೋದ್ ನಾಯ್ಕ್, ಅನಿರುದ್ಧ್ ಹಳದಿಪುರ್ಕರ್ ಮತ್ತಿತರರು ಉಪಸ್ಥಿತರಿದ್ದರು.